Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೇನು. ಇತ್ತೆ ಲಕ್ಕಿನಿ ಬಯ್ಯ ಮುಚ್ಚಿ ಕಂಟೆದ ನಿದ್ರೆ ಆತು, ಗಂಟೆ ನಾಲಾಂಡ್ ಲಕ್ಕದು. ಇತ್ತೆ ಚಾ ಮಂತದು ಇಂದೆ ಚಾ ರೆಡಿ ಮಲ್ತೆ. ಲಾಗ್ ಕಾಂಡೆ ಕೋಡೆ ಪೂರ ದೇವಸ್ಥಾನ ಪೋದಿತ್ತೆ, ಇನಿ ದಾಲ ದೇವಸ್ಥಾನ ಪೂರ ಪೋತುಜಿ, ಕ್ಲಾಸ್ ಪೂರ ಪೋದು ಬೈದೆ. ಅಂಚ ಮೇರಿನಿ ಬಯ್ಯಾಡು ಬರ್ಪುಜಿ ಇರ್ಕೆ ಬೊಕ್ಕನೆ ಬರ್ಪಿನಿ ಆಟೋಕ್ ಪಾರಂಡು ಪಂತೇರು. ಅಂಚ ಅಲ್ಪರ್ದೆ ಆಫೀಸ್ ಪೋದು ಬೊಕ್ಕ ಬರ್ಪು ಪಂತೇರು. ಅಂಚಲ ವಿಷಯ. ಬೊಕ್ಕ ತರಕಾರಿ ಯಾನ್ ಬನ್ನಾಗ ತರಕಾರಿ ಕಂತೆ, ತರಕಾರಿಗೆ ರೇಟ್ ತುಂಡತಿ. ಒಂಜಿ ದಿನ ಮೀನ್ ದೆತ್ತೊಂದು ಮಂತಂಡ ಮೂಜಿ ದಿನೊಗು ಬರ್ಪುಂಡು ಕಜಿಪು. ಒಂಜಿ ಕಿಲೋ ಮೀನ್ ದೆತ್ತೊಂಡ ತರಕಾರಿದ ರೇಟ್ ತೂನಗ ತರಕಾರಿ ಒಂಜೇ ದಿನ ತಿನ್ರೆ ಆಪುಂಡು, ಇನ್ನು ಮಂದಾನಿ ತಿನ್ರೆ ಆಪುಜಿ, ಎಡ್ಡೆ ಆಪುಜಿ. ತರೆ ತಿರ್ಕೊಂಡು ಯಾನು ಮುಂಚೆ ಕಂತೀನಿ ಕೈಪಾರೆ ದಾಲ ತಿನ್ರೆ ಆಸೆ ಅಂಡ ಮಿನಿಂದು ವೆಜ್ ಅತೆ ಆತೆ ಬಗ್ಗೆ ಮುಜೆ ಬಗ್ಗೆ ಹೊತ್ತೈತೀನಿ. ನನ್ನ ಎಲ್ಲೆ ತೂಕದ ಅದೊಂದು ಎಲ್ಲತ್ತು ಎಲ್ಲಂಚಿ ಮೇರು ಪ ಕನಪೆ ಪಂತೇರು ತರಕಾರಿ. ಅಂಚ ಪೊಯ್ ಕಾಂಡೆದ ಒಂಜೊಂಜಿ ದೋಸೆ ಬೊಕ್ಕ ಒಂಜೊಂಜಿ ಉಂದುಂಡು ಕರಿ ಕಡ್ಡಿ ಕರಕಟ್ಟಿ ಹಿಡ್ಕೊಳ್ಳ ಹೋಗುಮ, ಅದು ನಿಂಗೆ ಇದು ನನಗೆ. Hi guys, cycle ಬಿಡ್ರೆ ಬರ್ಪುಜವೆ ಪಕ್ಕಡೆ ಪೊರ್ಮುನು ಎಡ್ಡೆ ತಂದವು ಎಲ್ಲೇ ಸೈಕಲ್ ಜೋಕುನ ಸೈಕಲ್ ಎಡ್ಡೆ ಕಾರ್ ಪೂರ ತೆಕ್ಕೊಂಡು ಶೋಕಡೆ ಅಂಡ ಅವು ಆಪುಜಿ ಬಿಟ್ರೆ ಆಪುಜಿ. ಅದಕ್ಕೆ ಸೊ ಒಂತೆ ಇಂಚಿ ಬತ್ತ ಮಾರ್ಗೋಗು ಮಗಳು ಮಾರ್ಗೋಡು ಬಿಟ್ಪೇರಿಗೆ. ಸೊ ಯಾನ್ಲ ಬತ್ತೆ ಚಾ ಪಡ್ದು ಸೀದಾ. ಕಜ್ಪು ಇನಿ ಉಂಡು ಕಾಣೆ ಮಂತುಂಡು ಇನ್ನು ಕಳೆ ತೌತೆ ಪೂರ. ಅಂಚ ತೂಕತದಂತ ಬೊಕ್ಕ ಮೊಕ್ಲೆ ಮೀನು ಇಪ್ಪೊಡು ಫ್ರಿಜ್ಡ್, ಅವು ಬೊಕ್ಕ ಮನ್ಪುವೆರ ದಾದಂದು ಗೊತ್ತುಜ್ಜಿ. ಬೊಕ್ಕ ಬಯ್ಯಡ್ ಕಜ್ಪು ಪೂರ. ಹ್ಞೂ ಹಾಂ, ಮೆಲ್ಲ ಮೆಲ್ಲ ಹ್ಞೂ, ಡಬಲ್ ಪಾಡೊಂದು ಪೋಯಿನಿ. ಹಾಂ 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 ಹಾಂ, ಮೆಲ್ಲ ಮೆಲ್ಲ.
ಅಲ್ಲ ತಿನ್ಸ್ಬೋದೆ. ಗೋವಿಂದ ಪೋಯ್ ಪೋಯ್ ಪೋಯ್. ಟರ್ನ್ ಅನ್ಪ್ಲೆ.
ಹಾಯ್ ಗೈಸ್, ಒಂದು ಬಯ್ಯ ಸೈಕಲ್ ಪೂರ ಬುಡ್ದಾಂಡೆ ಕಡುಂದೆ ಕೈ ಪೂರ ಬೇನ್ಲಕ್ಕಂಡು ಬರ್ಪುಜಿ ಪೊಕ್ಕಡೆ ಇಂಚ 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 ಪೋಪುಂಡು. ಎಲ್ಲಿಯ ಸೈಕಲ್ ಅತೆ ಬೊಕ್ಕ ಮಲ್ಲ ಸೈಕಲ್ ಆಡ ನಂಗೆ ಕಾರ್ ತೆಕ್ಕು ಚಿಂದ ಆಪುಂಡು. ಇತ್ತೆ ಎಲ್ಲಿಯ ಕಾರ್ ತೆಕ್ಕೊಂಡು ಪೂರಲ ಆಪುಂಡು. ಆಂಡ ಬುಡ್ರೆ ಆಪುಜಿ ಪಂಡ ಅವು ಅಭ್ಯಾಸ ಇಜ್ಜಿ. ಬೊಕ್ಕ ಬುಡ್ದು ಬುಡ್ದು ತೂಕ ನಾನು ಆಪುಣ ಅಂತ ತೂಕ ಟ್ರೈ ಮನ್ಪುಗ ನಮ್ಮ ಟ್ರೈ ನಮ್ಮ ಮನ್ಪುನು. ಅಂಚ ಪ್ರೇಕ್ಷಣಕ್ಲೆ ತೆಲ್ಕೆ ಆಪುಂಡು ಯಾನ್ ಉಡ್ನಾಗ ಇಂಚರ ಇಂಚರ ಇಂಚ ಇಂಚ ಜೋರ ಹೋಪೆ. ಇತ್ತೆ ರಾತ್ರೆ ರಾತ್ರೆ ನುಪ್ಪು ಬೆಚ್ಚ ಅಂತಂಡು ಕಚ್ಪುಲ ಬೆಚ್ಚ ಅಂತಂಡು ವೆಜ್ಜದೆ ಇದೆಲ್ಲ ಸೈಡಿಗೆ ಬೋರ್ಡ್ ಉಂದಾಪುಂಡು. ಅಂಚ ಯಾನ್ ಮುಂಚಿಕಂತಿತ್ತೆ ಐನ ಕಡ್ಡೆಟ್ಟು ಪಾಡ್ದು ಮುರಿತು ದೀಯ. ಬೊಕ್ಕ ಎಲ್ಲ ಕಾಂಡೆಗ್ ದಾದ ಕಚ್ ಮನ್ಪುನು ಒಂದು ತೂದು ಕಟ್ ಮಂತ್ ದೀಯೋಡು. ಇನ್ನ ಅಂದಾಜಿ ಲತ್ತಂಡೆ ಅವ ಅಂದ್ ಪೀರೆ ಕ್ಯಾಬೇಜ್ ಲತ್ತಂಡೆ ಮುಚ್ಚಿ ಬಗ್ಗೆ ಉಂಡು. ಪೀರೆ ಅಂಡಲ ದಾಲ ಒಂದು ಎಲಂಚಿಗ್ ಕ್ಯಾಬೇಜ್ ಲತ್ತೆ ಎಲಂಚಿಗ್ ದಾಲ ಅಂಚ ಲತ್ತಂಡೆ ಮೂರ್ತು ದೀಕ ಅಂದ್ ನೇ ಒಂದು ಲತ್ತಂಡೆ. ಬೊಕ್ಕ ಅಕ್ಕನಕ್ಲೆ ಮೀನುಂಡು ಬೊಂಜಿರು ಮುರಂದ ಬೊಕ್ಕ ಬಂಗುಡೆ ಲೆಕ್ಕೊಡು ಒಂದು ಫಿಶ್ ಫ್ರೈ ಅವನೊಂದು ಇಂಚಿಡೆನ್ನ ಮೂರೊಂದುಲ್ಲ ಒಂದು ಗೊತ್ತುಜ್ಜಿ ಎಡ್ಡಂಡ ಇಜ್ಜಾನ್ ತೂವೊಡು. ಉಂದೆ ಕಟ್ ಮಂತ್ ದಾಂಡ್ ನನ ಐನ್ ಇಂಚ ಕಟ ಪಾಡ್ದು ಫ್ರಿಜ್ ದೀಕ ಎಲ್ಲ ಕಾಂಡೆ ನನ್ನೆ ಉಪ್ಪು ಗರಿ ಮನ್ಪರೆ. ಹಾಯ್ ಗೈಸ್, ಉನಸದ ಪೊರ್ತಾಂಡ್ ನನ್ನ ಕೈಪುಗ ಒಂದು ವೆಜ್ ಕೈದನ ಎಣ್ಣೆ ಇತ್ತಂದು ಚೂರು ಐಟೆ ಕೈಪುನು. ಎಣ್ಣೆಗ್ಲೈತೆ ರೇಟ್ ಭಯಂಕರ ಐತೆ ತಾರೆದ ಎಣ್ಣೆಗ್. ಅಂಚ ಇತ್ತಿನ ಎಣ್ಣೆಡ್ ಸುಧಾರ್ಪುನು ನನ ಆವಡತೆ ಎಣ್ಣೆ ಕನತದು ದಾಲ ಕೈಪರೆ ಇತ್ತುಂಡ.
ಕೈಪುಗ ಏನ್ ಫ್ರಿಜ್ ದೀದಿತ್ತೆ ತಾಗದು ವಡೆಗೆ ಗಟ್ಟಿ ಆತನ್ ಶೋಕ್ ಆತನ್. ಎಣ್ಣೆ ಕಾಯಿಂಡು. ರೈಸ್ ತುಲಿ ರಡ್ಡ್ ಮೂಜಿ ಶೋಕ್ ಕಾಯಿಂಡು ಬೊಕ್ಕದ ನೆಕ್ಸ್ಟ್ ಪಾಡ್ನವು ಜೋರ್ ಕಾಯಿಂಡು. ಕಾಲ್ಡ್ ಪೂರ ಪಾತೆರೊಂದು ಕೈತುಂಡ ಇಂಚೆನೆ ಆಪುಂಡು ಅಂಡ ಎಡ್ಡೆ ಟೇಸ್ಟ್ ಆಪುಂಡು ಅಂಚ. ಓ ಹಾಂ ಎಂಕ್ಲೆಗ್ ಕಾಟೊಂದಿತ್ತುಂಡು ಮಾಮಿ ಭಜನೆ ಪೋತೆರ್ ನೆಟೆ ಭಜನೆ ಇಪ್ಪುಂಡು ಅಂಗಾರೆ ಅಂಗಾರೆ ಅಂಚ. ಬೋ ಮುಂಚು ಖಾರ ಉಂಡುಂದು ಅವು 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 ಬೊಕ್ಕ ಕಡ್ಲೆಲ ತೌತೆಲ ಇತ್ತೆ ಬತ್ತದು ಕಡೆ ಕ್ಲಾಸ್ ಬತ್ತದು ಉನಸಾದಿ ಅನ್ ಪೊಲ್ಲೊಂದಿತ್ತೆ ಪೊಲ್ಲುನಾಗ ಬಡ್ಡ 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 ಬೊಟ್ಟುನ ಸೌಂಡ್ ಕೇಂಡು ಟೆಂಬರ ಬಟ್ಟುನ ಸೌಂಡು ನಮ್ಮ ದಿಚ್ಚುಲಲತೆ ಬಲ್ತೋಲು ಪ್ರೇಕ್ಷಣಗಳು ಇಲ್ಲಡ್ ಪೋದು ಕುಲ್ದೋಲು. ಕರಡಿ ಬರ್ಪುಂಡ ಪಿಲಿ ಬರ್ಪುಂಡ ಅಂದು ಗೊತ್ತಿಜ್ಜಿ ಕಾತೊಂದುಲ್ಲ ಹೊರ ಬೊಟ್ಟಿರು ಕೆಲವರು ಅಡೆ ಎದುರ್ದು ಇಲ್ಲಡೆ ಬತ್ತ ಸೀದಾ ಪೋಪುಂಡಂಚಿ ಕಡ್ಲೊಂಜಿ ಬತ್ತನಿಗೆ ಇಡೆ ಬೈಜಿಗೆ ಅಲ್ಪ ಬತ್ತದ ಪೋಂಡಿಗೆ ಅಲ್ಲೇ ಬೊಟ್ಟುನ ಕೇಂಡು. ಸೊ ಬತ್ತಂಡ ಏನು ವೀಡಿಯೋ ಮಲ್ಪುಗ ಅಂದು ಸ್ಟಾರ್ಟ್ ಮಲ್ತೀನಿ.
ಇದು ಬೇರೆ ನುಪ್ಪಟ್ಟು ನುಪ್ಪಟ್ಟು ಅವರ ಔಟಲ್ಲ ಬನ್ನ ಸೀದಾ ಪೋಯಿ.
ಎಡ್ಡೆ ಗಮ್ಮತ್ ಬರ್ಪುಂಡು ಪನ್ಪೇರು ಪೊಳಜಿಡ್ ಪೂರ ಗಮ್ಮತ್ ಇಪ್ಪುಂಡು ತೂಕದಾದ ಪ್ರೇಕ್ಷಕಲ ಪೋಡಿಗೆ ಅಂಡ ಏನು ಉಂತುಂದು ಉಂತದೆ ತೂವೊಡು ಒಂದು
ಅವರಲ್ಲ ದೊಡ್ಡ.
ಒಂಜೇ ಏಸ ಪಾಡ ಆರ್ಪೆರತ್ತ ಪೂರ ಬೈದೆರ್ ಪ್ರೇಕ್ಷ ಪ್ರೇಕ್ಷಣ ಅಮ್ಮ ಪ್ರೇಕ್ಷಣ ದೊಡ್ಡಮ್ಮ ಮಾಮಿ.
ಆ ಅದ ಮಾರ್ಗತ್ಲಿ.
ಹೋದ್ ಲೆಪ್ಪುಗನ ಬರ್ಪೇರಾ?